ಒಂದು ಪದ್ಯವನ್ನು, ಕವಿತೆಯನ್ನು ಹೇಳ್ತಾರೆ. ಕಟ್ಟುತ್ತೇವ ನಾವು ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ಹೊಸ ನಾಡೊಂದನ್ನ ಹೊಸ ಬೀಡೊಂದನ್ನ ಕಟ್ಟೆ ಕಟ್ಟುತ್ತೇವ. ಗಡಿಯಲ್ಲಿ ನಿಂತುಕೊಂಡು ಬಂದೂಕನ್ನು ಹಿಡಿದುಕೊಂಡು ಗಡಿಯನ್ನು ಕಾಯ್ತಕ್ಕಂಥ ಸೈನಿಕರು ಎಷ್ಟು ಮುಖ್ಯನೋ ಹಾಗೇನೆ ಮತವನ್ನು ಹಿಡಿದುಕೊಂಡು ಮತಪತ್ರದ ಮೂಲಕ ನೀವು ಮತವನ್ನು ಚಲಾಯಿಸುವುದರ ಮೂಲಕ ದೇಶವನ್ನು ಕಾಯುವಂಥ ಸೈನಿಕರಿಗೂ ಕೂಡ ನೀವು ಸಮ ಆಗ್ತೀರಿ. ಪ್ರತಿಯೊಬ್ಬ ಮತದಾರರು ಕೂಡ ದೇಶವನ್ನು ಕಾಯುವಂಥ, ನಿಮಗೆ ಬೇಕಾದಂತಹ ದೇಶವನ್ನು ಮುನ್ನಡೆಸುವಂತಹ ನಾಯಕನನ್ನು ಆರಿಸ್ಬೋದು, ನಿಮಗೆ ಬೇಕಾದಂತಹ MLAಯನ್ನು, MPಯನ್ನು ಆರಿಸ್ಬೋದು. ಆ ಎಲ್ಲ ಅವಕಾಶ ನಿಮ್ಮಲ್ಲಿದೆ. ದಯವಿಟ್ಟು ಯಾರ್ಯಾರು ಮತದಾರರ ನೋಂದಣಿಯನ್ನು ಆಗಿಲ್ಲೋ ಆ ಮತದಾರರ ನೋಂದಣಿಯನ್ನು ಮಾಡಿಕೊಳ್ಳಿ. ಮತದಾನದ ದಿನದಂದು ತಪ್ಪದೆ ಹೋಗಿ ಮತವನ್ನು ಚಲಾಯಿಸಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ
ಎಲ್ರಿಗೂ ನಮಸ್ಕಾರ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಮ್ಮ ಮನೆಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಪ್ರಾರಂಭದಲ್ಲಿ ಈ ವಚನವನ್ನು ನಾನು ಯಾಕೆ ಹೇಳಿದೆ ಅಂತಂದರೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಜಗಜ್ಯೋತಿ ಬಸವಣ್ಣನವರನ್ನು ಅಧಿಕೃತವಾಗಿ ಸರ್ಕಾರ ಘೋಷಣೆ ಮಾಡಿದೆ. ಸೊ ಇನ್ನು ಮುಂದೆ ನಡೆಯುವಂತಹ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅಧಿಕೃತವಾಗಿ ಬಸವಣ್ಣನವರ ಅಥವಾ ಯಾವುದೇ ರೀತಿಯ ಶಿವಶರಣರ ಒಂದು ವಚನವನ್ನು ಪ್ರಸ್ತಾಪ ಮಾಡಿ ಪ್ರಸ್ತಾವನೆಯನ್ನು ಶುರು ಮಾಡಬೇಕು. ಇದು ಸದ್ಯದ ಆದೇಶ ಆಗಿರ್ತದೆ ಅನ್ನೋದನ್ನು ನೆನಪಿಸ್ತಾ ಇವತ್ತೇನು ನಾವು ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ, ಮತದಾರರ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ನಮ್ಮ ನೆಚ್ಚಿನ ನ್ಯಾಯಾಧೀಶರು ಸಾಹೇಬರವರೇ, ನಮ್ಮ ನ್ಯಾಯಾಲಯದ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಬಾರ್ ಅಸೋಸಿಯೇಷನ್ ಪದಾಧಿಕಾರಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳೇ, ಆತ್ಮೀಯ ಪತ್ರಿಕಾ ಸ್ನೇಹಿತರುಗಳೇ, ಎದುರಿಗಿರುವಂತಹ ಮತ್ತು ಜೊತೆಗಿರುವಂತಹ ಜ್ಞಾನ ಸಂಪತ್ತುಗಳೇ, ಜ್ಞಾನ ಸಂಪತ್ತನ್ನು ಪಡೆಯೋದಕ್ಕೋಸ್ಕರ ಜೊತೆಗಿರುವಂತಹ ಶಿಕ್ಷಣ ಪಡೆಯುವಂತಹ ಆತ್ಮೀಯ ಮಕ್ಕಳೇ, ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೇವೆ. 1950ರಲ್ಲಿ 50 ಜಾನ್ವರಿ 25ಕ್ಕೆ ಅಧಿಕೃತವಾಗಿ ನಮ್ಮ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಅಧಿಕೃತವಾಗಿ ಸ್ಥಾಪನೆ ಆಯಿತು. ಆ ಒಂದು ಸ್ಥಾಪನೆಯ ಹಿನ್ನೆಲೆಯಲ್ಲಿ ಅದನ್ನು ನೆನ್ಪಿಟ್ಕೋಬೇಕು, ಅದನ್ನು ನಿರಂತರವಾಗಿ ಸ್ಥಾಪನೆಯ ದಿನವನ್ನು ನೆನ್ಪಿಟ್ಕೋಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅಂದಿನ ರಾಷ್ಟ್ರಪತಿಯಾಗಿದ್ದಂತಹ ಪ್ರತಿಭಾ ಪಾಟೀಲ್, ಮಾನನೀಯ ಪ್ರತಿಭಾ ಪಾಟೀಲ್ ಮೇಡಮ್ನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಂಸ್ಥಾಪನಾ ದಿನ ಪ್ರಾರಂಭ ಆಗ್ತದೆ. 1950 25ರ ದಿನವನ್ನು ಯಾವತ್ತೂ ಕೂಡ ನೆನ್ಪಿಟ್ಕೋಬೇಕು ಅನ್ನುವಂಥದ್ದು ಉದ್ದೇಶ ಆಗಿತ್ತು. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಆಚರಣೆ ಮಾಡಬೇಕು ಅಂತ ನೋಡಿದರೆ, ಹೆಚ್ಚು ಜಾಗೃತಿಯ ಮೂಲಕ ಮತದಾನ ಆಗಬೇಕು. ಜಾಗೃತಿಯ ಮೂಲಕ ಮತದಾನ ಆಗಬೇಕು ಅಂತಂದರೆ ಮತದಾರರು ಜಾಗೃತರಾಗಿರಬೇಕು. ಮತದಾನ ಜಾಗೃತವಾಗಿತ್ತು ಅಂತಂದರೆ ಜಾಗೃತರಾದ ನಾಯಕರನ್ನ, ಮಲಗಿದ ನಾಯಕರನ್ನಲ್ಲ, ಜಾಗೃತರಾದ ನಾಯಕರನ್ನ ಆಯ್ಕೆ ಮಾಡ್ತಾರೆ. ಜಾಗೃತರಾದಂತಹ ನಾಯಕರನ್ನ ಆಯ್ಕೆ ಮಾಡೋದ್ರಿಂದ ರಾಷ್ಟ್ರ, ರಾಜ್ಯ, ನಮ್ಮ ವ್ಯವಸ್ಥೆ ಜಾಗೃತವಾಗಿರ್ತದೆ, ನಮ್ಮ ಜೀವನ ಜಾಗೃತವಾಗಿರ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು ಇವತ್ತು. ಅದಕ್ಕೆ ವಿಶೇಷವಾಗಿ ಹೊಸದಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಬೇಕಾದಂತಹ ಏನು ವಿದ್ಯಾರ್ಥಿಗಳಿರ್ತೀರಿ, ಇವರಿಗೆ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಮನ್ನ ಮತದಾರರ ಪಟ್ಟಿಗೆ 18 ವರ್ಷ ಪೂರೈಸಿದ, 18 ವರ್ಷ ಸಂಪೂರ್ಣವಾಗಿ ಪೂರೈಸಿದಂತಹ ವಿದ್ಯಾರ್ಥಿಗಳನ್ನು ಮತದಾರರ ಪಟ್ಟಿಗೆ ಸೆಳೆಯುವಂತಹ ಉದ್ದೇಶ ಕೂಡ ಇದರ ಹಿಂದೆ ಇದೆ. ಇಲ್ಲಿ ನೀವೇನು ಕೂತಿದ್ದೀರಲ್ಲ, ಎಷ್ಟು ಜನ ಒಂದು ಸಾರಿನೂ ಮತದಾನ ಮಾಡಿಲ್ಲ ಅನ್ನೋಂಥವ್ರು ಇದ್ದೀರಿ? ಕೈ ಎತ್ತಿ ನೋಡೋಣ. ಮತದಾನ ಮಾಡಿಲ್ಲ ಅನ್ನೋಂಥವ್ರು ಮಾತ್ರ. ಅಂದ್ರೆ ಬಿಡಿ ಬಿಡಿ, ಈ ಸಾರಿ ಮೊದಲನೇ ವರ್ಷಕ್ಕೆ ಬಹುಶಃ ಫಸ್ಟ್ ಇಯರಿಗೆ ಸೇರ್ಕೊಂಡಿದ್ದೀರಿ, ಡಿಗ್ರಿ ಫಸ್ಟ್ ಇಯರಿಗೆ ಸೇರ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಅಂದ್ರೆ ಈ ವರ್ಷ ಡಿಗ್ರಿ ಫಸ್ಟ್ ಇಯರಿಗೆ ಸೇರ್ಕೊಂಡಿದ್ದೀರಿ ಅಂತಂದ್ರೆ 18 ವರ್ಷ ಪೂರೈಸಿದ ನಂತರ, 18 ವರ್ಷ ಪೂರೈಸಿದ ನಂತರ ನೀವು ಯಾಕೆ ಈ ಸಾರಿ ಮತದಾರರ ಪಟ್ಟಿಗೆ ಸೇರಿಲ್ಲ ನಾನು ಅನ್ನೋಂಥವ್ರು ಕೈ ಎತ್ತಿ. ನನ್ನ ಹೆಸರು ಮತದಾರರ ಪಟ್ಟಿಗೆ ಈ ವರ್ಷ ಸೇರಿಲ್ಲ ಅನ್ನೋಂಥವ್ರು ಯಾರಾದ್ರೂ ಇದ್ದೀರಾ? ಇಲ್ಲ ಅಲ್ಲ, ಎಲ್ಲರೂ ಸೇರಿದಿರಿ. ಅಂದ್ರೆ ಜಾಗೃತ ಭಾರತ ಸೃಷ್ಟಿ ಆಗ್ತಾ ಇದೆ. ಯಾರೂ ಕೂಡ ಮತದಾರರ ಪಟ್ಟಿಯಿಂದ ಸೇರ್ಪಡೆಯಿಂದ ವಂಚಿತರಾಗಿಲ್ಲ ಅಲ್ವಾ? ಮತದಾನವನ್ನ ಈಗಾಗಲೇ 2 ಸಾರಿ ಮಾಡಿದ್ದೀನಿ, ಒಂದು MP election ಅಲ್ಲಿ, ಒಂದು MLA election ಅಲ್ಲಿ ಅನ್ನೋಂಥವ್ರು ಯಾರಾದ್ರೂ ಇದ್ದೀರಾ? ವಿದ್ಯಾರ್ಥಿಗಳು ಮಾತ್ರ. ಹೋಗ್ಲಿ, ಮೊನ್ನೆ ಹೋದ್ ಸಾರಿ MLA election ಆಯ್ತಲ್ಲ, ಅವಾಗ ಮತದಾನ ಮಾಡಿರೋಂಥವ್ರು ಇದ್ದೀರಲ್ಲ? ಗುಡ್, ತುಂಬಾ ಜನ ಇದ್ದೀರಿ, ಜಾಗೃತ ಮತದಾನ ಮಾಡಿದಿರಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಯಾವಾಗ ಜಾಗೃತವಾದಂತಹ ವ್ಯವಸ್ಥೆ ಜಾರಿಗೆ ಬರ್ತದೋ ನಮ್ಮ ಜೀವನ ಕೂಡ ಜಾಗೃತಿಯಾಗಿರ್ತದೆ. ಅವಾಗಲೇ ನಮ್ಮ ಪ್ರಿನ್ಸಿಪಾಲ್ ಸರ್ ಒಂದು ಮಾತು ಹೇಳಿದರು, ಅಲ್ಲಿ ಚೇಂಬರಲ್ಲಿ ಕೂತವಾಗ ಆ ರಸ್ತೆ ಪಕ್ಕಕ್ಕೆ ಮಧ್ಯಕ್ಕೆ ಒಂದು ಡಿವೈಡರ್ ಇದೆ, ಆ ಡಿವೈಡರನ್ನು ಒಂಚೂರು ಅವೈಜ್ಞಾನಿಕವಾಗಿ ಹಾಕಿದ್ದಾರೆ. ಅಂದರೆ ನಮ್ಮ ವ್ಯವಸ್ಥೆ ಸ್ವಲ್ಪ ಎಚ್ಚೆತ್ಕೊಂಡು ಕೆಲಸ ಮಾಡಿದರೆ ಬಹುಶಃ ಅದು ಸರಿ ಹೋಗಿರ್ತಾ ಇತ್ತು, ಈ ಪ್ರಸ್ತಾಪ ಬರ್ತಿರ್ಲಿಲ್ಲ. ಅದನ್ನು ಸರಿ ಹೇಳ್ದಂಗೆ ನಾವು ಮಾಡ್ತೇವೆ, ಆದರೆ ಅಲ್ಲಿ ಒಂದು ಸಣ್ಣ ಅವ್ಯವಸ್ಥೆ ಆಗಿದೆ. ಅದು ಜಾಗೃತಿಯಲ್ಲಿ ಆದಂಥ ಸ್ವಲ್ಪ ಸಣ್ಣ ಮಿಸ್ಟೇಕ್ ಅಂತ ನಾನು ಭಾವಿಸ್ತೀನಿ. ಆ ಥರ ಆಗಬಾರ್ದು ಅಂತಂದರೆ, ನಮ್ಮ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತಂದರೆ ಅನಿವಾರ್ಯವಾಗಿ ಸರಿಯಾದ ನಾಯಕತ್ವವನ್ನು ಆಯ್ಕೆ ಮಾಡೋದಕ್ಕೆ ನೀವೆಲ್ಲರೂ ಪಣ ತೊಡಬೇಕು. ಮತದಾನದ ಮೂಲಕ ಇವತ್ತಿನ ವೇದ ಘೋಷ ವಾಕ್ಯನೇ ಏನು ಅಂತಂದರೆ, ಮತ ಚಲಾಯಿಸುವುದರಂತೆ ಬೇರೇನೂ ಇಲ್ಲ, ನಥಿಂಗ್ ಲೈಕ್ ವೋಟಿಂಗ್. ಮತ ಚಲಾವಣೆ ನಾನು ತಪ್ಪಿಸಲ್ಲ, I vote for sure. ಮತದಾನದಿಂದ ನಾನು ಮತದಾನಕ್ಕೆ ನಾನು ವಂಚನೆ ಮಾಡೋದಿಲ್ಲ. 100% ಎಲ್ಲ ಚುನಾವಣೆಗಳಲ್ಲಿ ನಾನು ಮತದಾನವನ್ನು ಮಾಡೇ ಮಾಡ್ತೇನೆ ಅನ್ನುವಂಥ ಧ್ಯೇಯ ವಾಕ್ಯವನ್ನು ಇವತ್ತು ನಾವು ಎಲ್ಲರೂ ನಾವೊಂದು ದೃಢೀಕರಣ ಮಾಡೋರಿದ್ದೇವೆ, ಆ ಮೂಲಕ ಪ್ರತಿಜ್ಞೆಯನ್ನು ಮಾಡೋರಿದ್ದೇವೆ, ದೃಢೀಕರಣವನ್ನು ಮಾಡೋರಿದ್ದೇವೆ. ಆ ಒಂದು ಮೂಲಕ ಯಾವತ್ತೂ ಕೂಡ ಎಂಥ ಸಂದರ್ಭದಲ್ಲೂ ಕೂಡ ಮತದಾನವನ್ನು ಮಾಡಿಯೇ ತೀರ್ತೇನೆ. ಮತದಾನದ ಮುಖಾಂತರ ಉತ್ತಮ ಪ್ರಜಾಪ್ರಭುತ್ವವನ್ನು ಕಟ್ಟೋದಕ್ಕೆ ನಾನು ಸಹಕರಿಸ್ತೇನೆ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಎಲ್ಲಿ ತಾವೆಲ್ಲರೂ ಭಾಗವಹಿಸ್ತೀರಿ ಅನ್ನೋ ಒಂದು ಪ್ರಾಸ್ತಾವಿಕ ನುಡಿಯನ್ನು ಆಡ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದಂತಹ ಕಾಲೇಜಿನ, ವಿಶೇಷವಾಗಿ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸ ವೃಂದಕ್ಕೆ ತಾಲೂಕಾಡಳಿತದಿಂದ ಅತ್ಯಂತ ಆತ್ಮೀಯವಾದಂತಹ ಹೃದಯಪೂರ್ವಕ, ಅತ್ಯಂತ ಮತ್ತೊಮ್ಮೆ ಹೇಳ್ತೇನೆ, ಅತ್ಯಂತ ಆತ್ಮೀಯ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ. ನಮಸ್ಕಾರ.